ಸುಮಾರು 20 ವರ್ಷಗಳಿಂದ ಚೀಟಿಗಳ ವ್ಯವಹಾರಗಳು ಮಾಡಿ ಎಲ್ಲ ಇಡೀ ಊರ್ ಜನನೇ ಯಾಮಾರಿಸ್ಬಿಟ್ಟಿದ್ದಾಳೆ.
ಸ್ಲಮ್ ಏರಿಯಾದಲ್ಲಿ ಇರೋದು ನಾವು, ಕೆರೆ ತುಂಬೋಗುತ್ತೆ. ಆದ್ರೆ ಮನೆ ರೆಡಿ ಮಾಡ್ಕೊಳೋಣ ಅಂತ ಕಟ್ಟಿದ್ರಿ ಇವ್ರ ಹತ್ರ ಚೀಟಿ. ಇವ್ರು ನೋಡಿದ್ರೆ ನಮ್ಮನ್ನ ಯಾಮಾರ್ಸಿದಾರಲ್ಲ.
ಇಲ್ಲ ಆಗೋದಿಲ್ಲ ಅಂದ್ರೆ ನಾವೆಲ್ಲ ತಗೊಂಡ್ ಬಂದು ಇಲ್ಲ ಏನ್ ಬೇಕೋ ನಾವು ಸಾಯ್ತೀವಿ. ಅವ್ರೊಬ್ರಿಗೋಸ್ಕರ ನಾವೆಲ್ಲ ಸಾಯಕ್ ರೆಡಿ ಆಗಿದ್ದೀವಿ.
ಅವಳ ಆಟ.
ಹಾ, ಒಬ್ರೇ ಸಾಯೋದಲ್ಲ, ನಾವ್ ಇಷ್ಟು ಜನ ಸಾಯ್ತೀವಿ ಸರ್ ನಾವು.
ಅವಳು
ಅನಧಿಕೃತವಾಗಿ ಚೀಟಿ ವ್ಯವಹಾರ ಮಾಡಿ ನೂರಾರು ಬಡ ಜನರಿಗೆ ಕೋಟ್ಯಾಂತರ ರೂಪಾಯಿ ಹಣ ವಂಚಿಸಿದ್ದ ಮೂವರನ್ನ ಕಾಡುಗೋಡಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಕಾಡುಗೋಡಿಯ ಬೆಳತೂರಿನಲ್ಲಿ ವಾಸವಾಗಿದ್ದ ಮಹದೇವಮ್ಮ ಅಲಿಯಾಸ್ ಆಶಾ, ಪತಿ ಚಂದ್ರಶೇಖರ್ ಹಾಗೂ ಪುತ್ರ ಸಾಗರ್ ಎಂಬುವರನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗೊಳಪಡಿಸಿದ್ದಾರೆ. 1ರಿಂದ 10 ಲಕ್ಷದವರೆಗೆ ಚೀಟಿ ನಡೆಸುತ್ತಿದ್ದ ಮಹದೇವಮ್ಮ ನೂರಾರು ಕೂಲಿ ಕಾರ್ಮಿಕರು ಮತ್ತು ಬಡ ಜನರ ಬಳಿ ಕೋಟ್ಯಾಂತರ ರೂಪಾಯಿ ಚೀಟಿ ಕಟ್ಟಿಸಿಕೊಂಡು ರಾತ್ರೋರಾತ್ರಿ ಪರಾರಿಯಾಗಿದ್ದರು. ಹಣ ಕಳೆದುಕೊಂಡವರು ನೀಡಿದ ದೂರಿನ ಮೇರೆಗೆ ಆರೋಪಿತರನ್ನ ಮೈಸೂರಿನಲ್ಲಿ ಬಂಧಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಹಲವು ವರ್ಷಗಳಿಂದ ಚೀಟಿ ವ್ಯವಹಾರ ನಡೆಸುತ್ತಿದ್ದ ಮಹದೇವಮ್ಮ ಕಳೆದ ಫೆಬ್ರವರಿಯಿಂದಲೂ ವಿವಿಧ ಕಾರಣಗಳನ್ನು ನೀಡಿ ಚೀಟಿ ಎತ್ತಲು ಅನುವು ಮಾಡಿಕೊಟ್ಟಿರಲಿಲ್ಲ. ಕಳೆದ 2 ತಿಂಗಳ ಹಿಂದೆ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿಕೊಂಡಿದ್ದ ಮಹದೇವಮ್ಮ ಚೀಟಿದಾರರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಆತಂಕಗೊಂಡ ಚೀಟಿದಾರರು ದೂರು ನೀಡಿದ ಮೇರೆಗೆ ಆರೋಪಿತರನ್ನ ಬಂಧಿಸಲಾಗಿದೆ. ಸುಮಾರು 1.5 ಕೋಟಿವರೆಗೂ ವಂಚಿಸಿರುವ ಬಗ್ಗೆ ಮಾಹಿತಿಯಿದ್ದು, ಈ ಸಂಬಂಧ ಹೆಚ್ಚಿನ ತನಿಖೆಗೆ ಒಳಪಡಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ನಾವು ಬೆಳ್ತೂರು ಕಾಲೋನಿಯಿಂದ ಮಾಡ್ತಾ ಇರೋದು, ನಾವು ಮಾತಾಡ್ತಾ ಇರೋದು. ನಮ್ಗೆ ಇಲ್ಲಿರೋ ಹೆಣ್ಮಕ್ಳಿಗೆಲ್ಲ ನ್ಯಾಯ ಕೊಡ್ಸ್ಬೇಕಂತ ನಾವು ಮಾತಾಡ್ತಾ ಇದೀವಿ. ನಾವು ಚೀಟಿ ಹಾಕಿದೀವಿ, ನಮಗೂ 3 ಲಕ್ಷ ಚೀಟಿ ಇದೆ. ಆದ್ರೆ ತುಂಬಾ ಜನ ಮನೆ ಕೆಲಸ ಮಾಡಿ ಮಕ್ಕಳನ್ನ ಬಿಟ್ಟು ನಾವೆಲ್ಲ ಹೋಗಿ ಇವಳಿಗೆ ಕಟ್ಟಿ ತಿಂಗಳು ತಿಂಗಳು ಕಟ್ತಾಳೆ ಅಂದ್ಬಿಟ್ಟು ನಂಬಿಕೆಯಿಂದ ನಾವು ಕಟ್ಕೊಂಡ್ ಬಂದ್ವಿ. ಕೊಡ್ತೀನಿ ಅಂತ ಲಾಸ್ಟ್ ವರ್ಗೂ ಹೇಳಿದ್ಲು. ನಮ್ಗೆಲ್ಲ ಹೆಣ್ಮಕ್ಳಿಗೂ ನಂಬಿಸಿದ್ಲು. ಕೊಡೋರ್ಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾಳೆ. ಫಸ್ಟ್ ಚೀಟಿ ನಾವು ಹಾಕಿದ್ವಿ, ನಮಗೂ ಕೊಟ್ಟಿದ್ದಾಳೆ. ಮತ್ತೆ 3 ಲಕ್ಷ 2 ಚೀಟಿ ನಮ್ಗೆ ಕೊಟ್ಟಿಲ್ಲ. ನಾವಿಲ್ಲಿ ನ್ಯಾಯ ಕೇಳಕ್ ಬಂದ್ರೆ ನಾವು ಒಳಗಡೆ ಇಟ್ಕೊಂಡಿದೀವಿ, ನೀವು ವ್ಯಾಪಾರ ಮಾಡಿದೀವಿ, ನಾವು ಈಗ ನೋಡಕ್ ಆಗೋದಿಲ್ಲ ಅಂತಾರೆ ಸರ್. ನಾವ್ ಯಾರು ನಂಬೋದು? ನಾವು ಕೋರ್ಟ್ಗೆ ಹೋಗೋ ಶಕ್ತಿ ನಮ್ಗಿಲ್ಲ. ನಮ್ಗೆ ನ್ಯಾಯ ಕೊಡ್ಸ್ಕೊಡಂಗಿದ್ರೆ ಹೆಣ್ಮಕ್ಳಿಗೆ ಕೊಡ್ಸಿ ನಮ್ಗೆ ದಯವಿಟ್ಟು ನಾವು ಕೇಳ್ಕೊತಾ ಇದೀವಿ. ನಾವ್ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್. ನಾವು ಇಲ್ಲ ಆಗೋದಿಲ್ಲ ಅಂದ್ರೆ ನಾವೆಲ್ಲ ತಗೊಂಡ್ ಬಂದು ಇಲ್ಲ ಏನ್ ಬೇಕೋ ನಾವು ಸಾಯ್ತೀವಿ. ಅವ್ರೊಬ್ರಿಗೋಸ್ಕರ ನಾವೆಲ್ಲ ಸಾಯಕ್ ರೆಡಿ ಆಗಿದ್ದೀವಿ.
ಅವಳ ಆಟ.
ಹಾ, ಒಬ್ರೇ ಸಾಯೋದಲ್ಲ, ನಾವ್ ಇಷ್ಟು ಜನ ಸಾಯ್ತೀವಿ ಸರ್ ನಾವು.
ಅವಳು ಊಟ ಮಾಡ್ಕೊಂಡು
ಹಾ, ಅವ್ರಿಗೆ ಸೇಫ್ಟಿ ಕೊಡ್ಲಿ, ನಾವು ಸಾಯ್ತೀವಿ. ನಾವು ಏನ ತಗೊಂಡ್ ಬಂದ್ ಹೆಣ್ಮಕ್ಳೆಲ್ಲ ಸಾಯ್ತೀವಿ.
ಇಂದಮ್ಮ.
ಬೆಳಗ್ಗೆ 5 ಗಂಟೆ ಎದ್ದು ನಾವು ಕಷ್ಟ ಬಿದ್ದು ಮಕ್ಕಳನ್ನ ಬಿಟ್ಟು ನಾವು ಹೋಗಿದೀವಿ ಸರ್. ನಾವು ಕಷ್ಟ ಪಟ್ಟಿದೀವಿ, ಹೆಣ್ಮಕ್ಳು ಇಲ್ಲ ಅಂತಲ್ಲ.
ನಮ್ಗೆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕಾಡುಗೋಡಿ ವಾರ್ಡು ಬೆಳ್ತೂರು ಒಂದು ಊರಿನಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿವರೆಗೂ ಒಂದು ಮೋಸ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ನೂರಾರು ಜನ ಹೆಣ್ಣು ಮಕ್ಕಳು ಹೊಟ್ಟೆ ಕಟ್ಟು ಬಾಯಿ ಕಟ್ಟು ತಮ್ಮ ಮಕ್ಕಳಿಗೆ ಮದುವೆಗೆ, ಮುಂಜಿಗೆ, ಹಾಸ್ಪಿಟ್ಲಿಗೆ, ಎಲ್ಲದಕ್ಕೂ ಅಂತಾನೆ ಒಂದೊಂದು ರೂಪಾಯಿ ಕೂಡಿಕಿರೋ ಅಂತ ಹಣನ ಕೋಟ್ಯಾಂತರ ರೂಪಾಯಿ ಮಟ್ಟಿಗೆ ಒಬ್ಳು ದರೋಡೆಕೋರ ಕೃತಿಯಲ್ಲಿ ದೋಚ್ಕೊಂಡು ಹೋಗಿದ್ದಾಳೆ. ಆಕೆ ಹೆಸರು ಮಹದೇವಮ್ಮ. ಬೆಳ್ತೂರಲ್ಲಿ ಚೀಟಿಗಳು ನಡೆಸ್ತಾ ಇದ್ದಾಳೆ. ಅವಳ ಪೆಟ್ನೇಮ್ ಬಂದು ಆಶಾ ಅಂತ ಇಟ್ಕೊಂಡು ಸುಮಾರು 20 ವರ್ಷಗಳಿಂದ ಚೀಟಿಗಳ ವ್ಯವಹಾರಗಳು ಮಾಡಿ ಎಲ್ಲ ಇಡೀ ಊರ್ ಜನನೇ ಯಾಮಾರ್ಸ್ಬಿಟ್ಟಿದ್ದಾಳೆ. ಇವತ್ತು ಆಕೆ ಮೇಲೆ ಒಂದು FIR ಆಗಿದೆ. ಒಂದು ಒಳಗಡೆ ಕರ್ಕೊಂಡೋಗಿ ಸ್ಟೇಷನ್ ಒಳಗಡೆ ಕುಂಡ್ರಿಸ್ಕೊಂಡಿದ್ದಾರೆ. ಬಟ್ ಆಕೆನ ಜೈಲ್ಗೆ ಹಾಕ್ಬಿಟ್ರೆ ಇಷ್ಟೇನ ಪರಿಹಾರ? ಜನ ಎಲ್ಲೋಗ್ ಸಾಯ್ಬೇಕು? ಇದನ್ನ ಬೇರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು ಹೋಗಿ ತಲುಪಬೇಕು. ಜನಗಳಿಗೆ ನ್ಯಾಯ ಸಿಗ್ಲೇಬೇಕು. ಇಲ್ಲ ಅಂದ್ರೆ ತೀವ್ರವಾದ ಹೋರಾಟಗಳು ರಸ್ತೆಯಲ್ಲಿ ನಿಂತ್ಕೊಂಡು ನಾವು ಮಾಡ್ತೀವಿ. ನಮ್ಮ ದುಡ್ಡು, ನಮ್ಮ ಹೆಣ್ಣು ಮಕ್ಕಳ ದುಡ್ಡು ಅವ್ರಿಗೆ ವಾಪಸ್ ಬರೋವರೆಗೂನು ಎಷ್ಟು ಜನ ರೋಡಲ್ಲಿ ನಿಂತ್ಕೊಂಡು ಹೋರಾಟಗಳು ಮಾಡ್ತೀನಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ. ಈ ರೀತಿ ಯಾಕೆ ಮೋಸ ಮಾಡ್ಬೇಕು? ಮೋಸ ಹೋಗೋರು ಇರ್ತಾರೆ, ಅಮಾಯಕರ ಜನಗಳ ಮೇಲೆ ಈ ರೀತಿ ಮೋಸ ಮಾಡೋದಾ? ಅವ್ರ ವೈಯಕ್ತಿಕ ಜೀವನಗಳು ಎಷ್ಟು ಏರ್ಪೇರ್ ಆಗ್ತಾ ಇದೆ ಇದರಿಂದ. ಆ ಹೆಣ್ಣು ಮಕ್ಕಳು ನರ್ಕ ಅನುಭವಿಸ್ತಾ ಇದ್ದಾರೆ. ಒಂದೊಂದ್ ರೂಪಾಯಿ ಕೂಡಿಕ್ಕಿ ಮನೆ ಕೆಲ್ಸಗಳು ಮಾಡ್ಕೊಂಡು, ಬಾತ್ರೂಮ್ಗಳು ತೊಳೆದು, ಹೊಟ್ಟೆ ಕಟ್ಟಿ, ಎರಡೊತ್ತು ತಿನ್ನೋ ಊಟ ಒಂದೊತ್ತಿಗೆ ಅಯ್ಯೋ ಚೀಟಿ ಇದೆ ಬಂದ್ಬಿಡುತ್ತೆ, ನಾಲ್ಕು ಜನ ಮುಂದೆ ಹೆಂಗೋ ನಮ್ಮ ಮಕ್ಕಳು ಮರಿ ನಮ್ಮ ಮನೆ ಅಂತ ಎಷ್ಟೆಷ್ಟ ಕನ್ಸುಗಳು ಇಟ್ಕೊಂಡು ಒಂದೊಂದ್ ರೂಪಾಯಿ ಕೂಡಿಕ್ಕಿರೋ ಹಣನ ಈ ರೀತಿ ದೋಚ್ಕೊಂಡು ಹೋದ್ರೆ ಎಲ್ಲಿ ಹೋಗ್ಬೇಕು? ಜನ ಸಾಯ್ಬೇಕಾ? ಇದನ್ನ ನಮ್ಮ ಕ್ಷೇತ್ರದ MLA madam ಅವ್ರಿಗೂ ನಾವು ಟ್ಯಾಗ್ ಲೈನ್ ಮಾಡ್ತೀರಿ. ಮೇಡಮ್ ಅವರೇ, ದಯವಿಟ್ಟು ಬಂದು ಹೆಣ್ಮಕ್ಳ ಪರ ನಿಂತ್ಕೊಳ್ಳಿ. ಮೊಟ್ಟೆ ಮೊದಲನಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಹೆಣ್ಮಗಳಾಗಿ ನೀವು ಒಂದು ಮುಖ್ಯ ನಮ್ಮ ಶಾಸಕರಾಗಿದ್ದೀರಾ. ದಯವಿಟ್ಟು ಹೆಣ್ಣು ಮಕ್ಕಳ ಪರ ಬಂದು ನಿಂತ್ಕೊಂಡು ನಮಗೆ ನ್ಯಾಯ ಕೊಡ್ಬೇಕಂತ ಈ ಮೂಲಕ ನಾವು ಕೇಳ್ಕೊಂತ ಇದ್ವಿ. ದಯವಿಟ್ಟು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಜೈ ಭೀಮ್.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತ. ನಾವು ಚಿಕ್ಕಬನಲ್ಲಿ ಕಾಲೋನಿಯಿಂದ ಇದ್ದೀವಿ. ನಾವು ಇವ್ರ ಆಶಾ ಅನ್ನೋರ ಹತ್ರ ತುಂಬಾ ವರ್ಷದಿಂದ ಚೀಟ್ ಆಗ್ತಾ ಇದ್ರಿ. ಆದ್ರೆ ಈ ತರ ಯಾಮಾರಿಸ್ತಾರೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಊಟ ನಿದ್ದೆ ಇಲ್ಲದೆ ಬೆಳಗ್ಗೆ 4:30ಯಿಂದ ಎದ್ಬಿಟ್ಟು 5 ಗಂಟೆಗೆ ಹೋಗ್ತೀವಿ ಕೆಲ್ಸಕ್ಕೆ ನಾವು. ಅದ್ನ ಮಧ್ಯಾಹ್ನ 3:30ಗೆ ಬರ್ತೀವಿ ಮನೆಗೆ. ಮಕ್ಕಳು ತಿಂದ್ರ ತಿಂದಿಲ್ವಾ ಗೊತ್ತಿಲ್ಲ, ನಮ್ಗೆ ಊಟ ಇರಲ್ಲ, ಏನಿಲ್ಲ. ಕಷ್ಟಪಟ್ಟು ನಾವು ಚೀಟ್ ಕಟ್ಟಿದ್ದೀವಿ. ಈ ತರ ಎತ್ಕೊಂಡು ಹೋದ್ರೆ ನಾವ್ ಯಾರು ಹೇಳೋದು? ಎಷ್ಟು ಜನ ಮನೆ ಕೆಲಸ ಮಾಡಿ ಊಟ ಇಲ್ಲದೆ ಕಷ್ಟಪಟ್ಟಿದ್ದಾರೆ. ನಮ್ಮ ಒಂದೊಂದ್ ರೂಪಾಯಿ ನಮ್ಗೆ ಒಂದ್ ಚಪ್ಪಲಿ ತಗೊಳಕಿಲ್ಲ. ಯಾವ ಮನೇಲಿ ಕೇಳಿ ತಗೊಂತೀವಿ ಚಪ್ಪಲಿ ಕೂಡ ಕೊಡಿ ಅಂತ ಹೇಳ್ಬಿಟ್ಟು. ಆ ತರ ನಾವು ಕಷ್ಟಪಟ್ಟು ಇಲ್ಲಿ ಚೀಟ್ ಕಟ್ಬಿಟ್ಟು 3 ಲಕ್ಷ ರೂಪಾಯಿ ತಂದು 1.5 ಲಕ್ಷದ ಜೊತೆ ಪಾರ್ಟ್ನರ್ ಆಗಿ ನಮ್ ಫ್ರೆಂಡ್ ಹಾಕೋದು. ಇವಾಗ ನನ್ನ ಫ್ರೆಂಡ್ ಕೊಡ್ಬೇಕು ದುಡ್ಡು. ನಾವ್ ಎಲ್ಲಿಂದ ತಂದ್ಕೊಳ್ಳೋದು? ಗಂಡ ಬಂದ್ ಮನೇಲಿ ಡೈಲಿ ಜಗಳ. ಗಂಡ ನಂಬಲ್ಲ, ಊರಲ್ಲಿ ನಂಬ್ತೀರಾ ನೀವು, ಊರಲ್ಲಿ ಕಟ್ತೀರಾ ಅಂತ ಹೇಳ್ಬಿಟ್ಟು. ಇರಕ್ ಮನೆ ಇಲ್ಲ, ಬಾಡಿಗೆ ಮನೇಲಿ ಇದೀವಿ. ಅವಾಗ ಅವಾಗ ಸ್ಲಮ್ ಏರಿಯಾದಲ್ಲಿ ಇರೋದು ನಾವು. ಕೆರೆ ತುಂಬೋಗುತ್ತೆ. ಆದ್ರೆ ಮನೆ ರೆಡಿ ಮಾಡ್ಕೊಳೋಣ ಅಂತ ಕಟ್ಟಿದ್ವಿ ಇವ್ರ ಹತ್ರ ಚೀಟಿ. ಇವ್ರು ನೋಡಿದ್ರೆ ನಮ್ಮನ್ನ ಯಾಮಾರ್ಸಿದ್ದಾರೆ. ಹೋಗಿದ್ದು ಗೊತ್ತಿಲ್ಲ. ಆಮೇಲೆ 20ನೇ ತಾರೀಕು ಚೀಟ್ ದುಡ್ಡು ಬಂದು ಊರ್ಗ್ ಮುಂಚೆನೆ ಹಾಕಿದ್ವಿ ನಾವು. ಆದ್ರೂ ಹೇಳಿಲ್ಲ ನಮ್ಗೆ. ಫೋನ್ ಪೇ ಇದೆನಾ ಹಾಕಿರೋ ದುಡ್ಡೆಲ್ಲಾನು. ಈ ತರ ಯಾಮಾರ್ಸಿದ್ದಾರೆ. ನಾವ್ ಯಾರಿಗ್ ಹೋಗಿ ಹೇಳೋಣ? ಈ ತರ ಬಡವ್ರ ಹೊಟ್ಟೆ ಉರ್ಸೋ ಬದಲು ಯಾಕಂದ್ರೆ ಏನಾದ್ರು ಕೊಟ್ಬಿಡ್ಬೋದಲ್ಲ. ಒಂದ್ ಮಾತು ಹೇಳಿಲ್ಲ ನಾವು ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ನಾವೇನ್ ಮಾಡೋದು ಹೇಳಿ ಅಣ್ಣ? ನಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿ ಅಷ್ಟೇ, ನಮ್ಗೆ ಇದೇ ಬೇಕಾಗಿದ್ದು.
ನಿಮ್ಮ ಹೆಸರು ಮೇಡಮ್?
ಅಷ್ಟೇ ನಾವು ಕೇಳ್ಕೊಳೋದನ್ನ, ಬೇರೆ ಏನು ಕೇಳ್ಕೊಳಲ್ಲ, ನಮ್ಗೆ ಹೆಲ್ಪ್ ಬೇಕಷ್ಟೇ ಅಣ್ಣ.
ನಾವು ಚೀಟಿ ಹಾಕಿ 10 ವರ್ಷ ನಡೆಸ್ತಾ ಇದೀರಿ. 3 ಲಕ್ಷದ ಚೀಟಿ ಹಾಕಿ, 3 ಲಕ್ಷದ 2 ಚೀಟಿ ಹಾಕಿ ಒಂದ್ ರೂಪಾಯಿ ತಗೊಂಡಿಲ್ಲ ನಾವು. ಮನೆ ಕೆಲ್ಸಕ್ಕೆ ಹೋಗಿ ಬಾತ್ರೂಮ್ ತೊಳ್ದಿ ಕಟ್ಟಿರೋದು 1 ರೂಪಾಯಿನೂ ಕೊಟ್ಟಿಲ್ಲ ಅವಳು. ಹೆಸರು ಮಹಾದೇವಮ್ಮ ಅಂತ ಆಶೆ ಅಂತ ಇಕ್ಕೋ ಒಳಗಿದ್ದಾರೆ. ಏನಂದವಳು, 15ನೇ ತಾರೀಕು ಹೋಗಿ ಕಾಸು ಕೊಟ್ಟು ಬಂದಿದೀನಿ, ದುಡ್ಡು ಕೊಡ್ತೀನಿ ಅಂತ ನಂಗ್ ದುಡ್ಡು ಕೊಟ್ಟಿಲ್ಲ ಅವಳು.
ನಿಮ್ಮ ಹೆಸರೇನಮ್ಮ?
ಸಂಗೀತ ಅಂತ.
ಏನ್ ಚೀಟಿ ಎಷ್ಟು ಲಕ್ಷದ ಹಾಕ್ತಾ ಇದ್ರಮ್ಮ? ಎಷ್ಟು ಸಾವಿರದ ಹಾಕಿದ್ರಿ?
ನಾವು 3 ಲಕ್ಷದ 2 ನಡ್ಸಿದ್ರಿ ಸರ್. 3 ಲಕ್ಷದೊಂದು, 1.5 ಲಕ್ಷದೊಂದು ಸರ್.
3 ಲಕ್ಷದ 5 ಲಕ್ಷದ 5 ಲಕ್ಷದ್ದು ಎಲ್ಲ ನಡ್ಸಿದ್ದಾರೆ.
1 ರೂಪಾಯಿ ತಗೊಂಡಿಲ್ಲ ಸರ್ ನಾವು. 3 ಲಕ್ಷದಾಗಿ 3 ತಿಂಗಳಾಯ್ತು ಸರ್.
ಒಂದ್ ರೂಪಾಯಿಗೂ ನಾವು ತಗೊಂಡಿಲ್ಲ.
ಬರೀ 2 ಲಕ್ಷ ಕೊಟ್ಟಿದ್ದು, 1 ಲಕ್ಷ ಕೊಡ್ತೀನಿ ಅಂತ ಇನ್ನ ಕೊಟ್ಟಿಲ್ಲ ಸರ್.
ಫಸ್ಟ್ ಬಂದ್ರಣ್ಣ ಅಂಗಡಿ ಕೊಟ್ರಿ 50,000 ನಿಂಕ ಅವ್ರ ಚೀಟಿ ಮಾಡಿ ಒಂದ್ 5 ಲಕ್ಷ 6 ಲಕ್ಷ ಮಾಡ್ಕೊಂಡು 10 ಲಕ್ಷ ರೂಪಾಯಿ ಚೀಟಿಗಳೆಲ್ಲ ಮಾಡ್ಕೊಂಡು ನಮ್ಮನ್ ಮೋಸ ಮಾಡಿ ಚೀಟಿಗಳು ಕೊಟ್ಟಿಲ್ಲ ಸರ್. ಅವಳು ಚೀಟಿಗಳು ಕೊಟ್ಟಿಲ್ಲ, ಅವಳು ಮಾಡಿಲ್ಲ. ಅವಳು ನಮ್ಗೆ ಅದೇ ದುಡ್ಡು ಬಡ್ಡಿ ಕೊಡ್ತೀನಿ ಬಡ್ಡಿ ಕೊಡ್ತೀನಿ, ಬಡವರು ಬಗ್ಗರ್ನೆಲ್ಲ ಯಾಮಾರ್ಸಿರೋದು ಆ ತರ. ಇವಾಗ ರಾಜ ರಾಣಿ ಹಿಂಗೆ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ನಮ್ಮ ಕಣ್ಣೀರು ಸುರಿಸ್ತಾವಳೆ. ಅದಕ್ಕೆ ನ್ಯಾಯ ಇಲ್ಲ, ಧರ್ಮ ಇಲ್ಲ. ಅಂಗಡಿ ಬೇರೆ, ಅಂಗಡಿದು 1 ರೂಪಾಯಿ ಕೊಟ್ಟಿಲ್ಲ ಸರ್. ನಾವು ಕೇಳಿಸ್ರಿ ಕರ್ಸಿ ಒಂದ್ ರೂಪಾಯಿ ಅಂಗಡಿದು ಹಂಗೆ ಬಾಡಿಗೆ ಕಟ್ಟಿದ್ದೀರಿ. ನನ್ ಮಕ್ಕಳು ಇವಾಗ ಸಿ ಕಾಲೇಜಲ್ಲಿ ದುಡ್ಡು ತಂದು ಬಡ್ಡಿಗೆ ತಂದು ಕಟ್ಟವ್ರೆ. ಯಾರು ಸರ್ ಇದೆಲ್ಲ ಕೇಳೋರು? ಯಾರು ಇದು ಕೇಳೋದು? ಕಾನೂನು ಯಾರು ಕೇಳ್ತಾರೆ?
ಯಾವ ಅಮ್ಮನ ಹೆಸರೇನಮ್ಮ?
ಏನ ಮಹಾದೇವಮ್ಮನಂತೆ, ಮಹಾದೇವಮ್ಮನ್ ನಮ್ಗೆ ಗೊತ್ತೇ ಇಲ್ಲ. ಆಚೆ ಆಚೆ ಅಂತ ಹೇಳ್ಕೊಂಡಿರೋದು. ನಮ್ಮ ಅಂಗಡಿನಲ್ಲಿ ಬಂದ್ಬಿಟ್ಟು ಬಾಡಿಗೆ ಕೊಟ್ಟವಳೆ ಸರ್. ಅವಳ ಮಕ್ಕಳ ಕೈ 50,000 ಕೊಟ್ಟಿದ್ದೀನಿ, ಎಡ್ಸ್ಕೊಟ್ಟವಳೆ. ನಮ್ಮ ಹೊಟ್ಟೆ ಉರಿಯಲ್ಲ ಸರ್. ಅವಳು ಏನಂತ ಮಾತಾಡಿದ್ದು, ನನ್ ಮಕ್ಕಳು ಸತ್ತು ಹೋಗ್ಲು ನಾನ್ ಮೋಸ ಮಾಡಲ್ಲ, ನಾನ್ ಮೋಸ ಆಗಿದ್ದೀನಿ ಮಾಡ್ಕೊಡ್ದಿ ಸತ್ಯ ಅಂತ ಹೇಳಿದ್ದೀನಿ ಸರ್. ತಿರ್ಗಾ ಮತ್ತೆ ಮೋಸ ಮಾಡ್ಕೊಂಡು ಹೋಗವಳೆ. ಅವಳ ಮಗಳ ಕೈಯಲ್ಲಿ ಕೊಟ್ಟಿದ್ದೀರಿ 50-50 ಲಕ್ಷ, 50-50 ಸಾವಿರ. ಏನ್ ಕೊಟ್ಟವಳೆ?
ಯಾವ್ರಮ್ಮ? ಯಾವ್ರಾಗ ಆಗಿರೋದು?
ಬೆಳ್ತೂರಲ್ಲಿ.
ಮಾಡಿದ್ರು ಎಲ್ಲರೂ ಬಂದ್ಬಿಟ್ಟು ಚೀಟಿಗಳು ಹಾಕಿ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲರ ಕಡೆಯಿಂದ ಚೈನ್ ಲಿಂಕ್ ತರ ಎಲ್ಲರೂ ಬಂದ್ಬಿಟ್ಟು ಚೀಟಿ ಹಾಕಿದೀವಿ. ಮನೇಲಿ ಎಲ್ಲರೂ ಫ್ರೆಂಡ್ಸು ಮತ್ತೆ ನೈಬರ್ಸು ಎಲ್ಲರೂ ಬೆಳ್ತೂರಲ್ಲಿ ಒಂದು ಕಾಲನಿನ ಊರನ್ನೇ ಮೋಸ ಮಾಡಿದ್ದಾರೆ. ದಯವಿಟ್ಟು ನಮ್ಗೆ ಇವ್ರ ಕಡೆಯಿಂದ ಏನಾದ್ರು ದುಡ್ಡು ಬರೋ ತರ ನಮ್ಗೆ ಇದು ಮಾಡ್ರಿ. ಇವ್ರ ಕಡೆಯಿಂದ FIR ಆಗಿದೆ. ಇವಾಗ 200 ಜನ ಬಂದ್ಬಿಟ್ಟು ಕಾಡುಗೋಡಿ ಪೊಲೀಸ್ ಸ್ಟೇಷನ್ ಬಂದಿದೀವಿ. ನಿಮ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, FIR ಆಗಿದೆ, ನೀವು ಹೋಗಿ ಅಂತ ಅವ್ರು ಸಾಹೇಬ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಇವ್ರ ಕಡೆಯಿಂದ ನಮ್ಗೆ ದೊಡ್ಡ ವಸೂಲ್ ಮಾಡಿ ಕೊಡ್ರಿ. ಎಷ್ಟೋ ದಯವಿಟ್ಟು ಕೇಳ್ಕೊಂತ ಇದೀವಿ. ಸುಮಾರು ದಿನ ಇದೀವಿ. ಏನೋ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಬಡ್ಡಿಗೇನೋ ಇಲ್ಲ ಬೇರೆ ಕೂಲಿನಲ್ಲಿ ಮಾಡಿ ಐರನ್ ಮಾಡಿ ಒಬ್ಬೊಬ್ರು ಟೈಲರಿಂಗ್ ಮಾಡಿ ಕಸ ಹೊಡೆದು ಎಲ್ಲ ತರ ಮಾಡಿದೀವಿ. ದಯವಿಟ್ಟು ನಮ್ ದುಡ್ಡು ಬರೋ ತರ ಮಾಡಿ. ಸರ್ಕಾರ ಕಡೆಯಿಂದ ಇದು ನಮ್ಗೆ ಹೆಲ್ಪ್ ಆಗ್ಬೇಕು. ಅರ್ಬನ್ ಅವರೇ ಇದು ನಮ್ ಕಡೆಯಿಂದ ನಮ್ದು ಗಮನ ಇದು ಮಾಡಿಸ್ಕೋಬೇಕು. ದಯವಿಟ್ಟು ನಮ್ಗೆ ದುಡ್ಡು ಬರೋ ತರ ಮಾಡ್ಕೊಡ್ಬೇಕು.
ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸರು ಚಂದ್ರಶೇಖರ್ ಅಂತೇಳಿ. ದಯವಿಟ್ಟು ಈ ತರ ಬೆಳ್ತೂರಲ್ಲಿ ಎಲ್ಲಿ ಮೋಸ ಆಗ್ಬಾರ್ದು ಅಂತ ನಾವು ಕೇಳ್ಕೊಂತ ಇದೀವಿ. ಇನ್ನು ನಿಮ್ ಕಡೆಯಿಂದನೂ ನಿಮ್ಮ ಮೀಡಿಯಾ ಮುಖಾಂತರನು ಹೆಲ್ಪಿಂಗ್ ಆಗ್ಬೇಕು ಅಂತ ನಮ್ ನಮಸ್ಕಾರ ಹಾಕೊಂತ ಇದೀವಿ.